ಡಿಸೆಂಬರ್ ಹದಿಮೂರು ಮತ್ತು ಹದಿನಾಲ್ಕು ರಂದು ಹದಿನೆಂಟನೇ ರಾಷ್ಟ್ರೀಯ ಪಂಚಾಯತ್ ಪರಿಷತ್ ಸಮ್ಮೇಳನ. ಪಂಚಾಯತ್ ರಾಜ್ ಸಂಸ್ಥೆಗಳ ಸಬಲೀಕರಣಕ್ಕೆ ಹೆಚ್ಚಿನ ಶಕ್ತಿಯನ್ನು ತುಂಬುವ ಉದ್ದೇಶದಿಂದ ಹದಿನೆಂಟನೇ ರಾಷ್ಟ್ರೀಯ ಪಂಚಾಯತ್ ಪರಿಷತ್ ಸಮ್ಮೇಳನವನ್ನು ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್, ಬೆಂಗಳೂರು ಹಾಗೂ ವಿಶ್ವವಿದ್ಯಾಲಯದ ಸಹಭಾಗಿತ್ವದಲ್ಲಿ ಮತ್ತು ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಪ್ರಾಯೋಜಕತ್ವದಲ್ಲಿ ಡಿಸೆಂಬರ್ ಹದಿಮೂರು ಮತ್ತು ಹದಿನಾಲ್ಕು ರಂದು ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದೆ ಎಂದು ಕುಲಪತಿ ಡಾಕ್ಟರ್ ಸುರೇಶ ನಾಡಗೌಡ ತಿಳಿಸಿದರು. ಅವರು ನಗರದ ಪತ್ರಿಕಾಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ doctor Ashoka Chauhan, V Y Ghorpade, D R Patil, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ವಾಸಣ್ಣ ಕುರಡಗಿ, ಮಾಜಿ ಕೇಂದ್ರ ಸಚಿವ ಸುಬೋಯ್ ಕಾಂತ್ ಸಹಾಯ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಒಂದು ಪತ್ರಿಕಾಗೋಷ್ಠಿಯನ್ನು ತಮಗೀಗಾಗಲೇ ತಿಳಿದ ಹಾಗೆ ಹದಿನೆಂಟನೆಯ ಭಾರತ್ ಅಖಿಲ ಭಾರತ ಪಂಚಾಯತ್ ಪರಿಷತ್ನ ಒಂದು ಸಮ್ಮೇಳನವನ್ನು ನಮ್ಮ ಮಾನ್ಯ ನಮ್ಮ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಇಲಾಖೆಯ ಸಹಕಾರದಿಂದ ಮತ್ತು ವಿಶೇಷವಾಗಿ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಮಿನಿಸ್ಟರ್ ಆದ ಪ್ರಿಯಾಂಕಾ ಖರ್ಗೆ ಅವರ ವಿಶೇಷ ಬೆಂಬಲ ಮತ್ತು ಸಹಕಾರದಿಂದ ಮತ್ತು ಕರ್ನಾಟಕ ಪಂಚಾಯತ್ ಪರಿಷತ್ನ ಒಂದು ಸಹಕಾರದಿಂದ ಪ್ರ ಮತ್ತು ಹಾಗೂ ನಮ್ಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅಖಿಲ ಭಾರತ ಅಖಿಲ ಭಾರತ ಪಂಚಾಯತ್ ಪರಿಷತ್ನ
Sir, Rajiv cabinet Rajiv Gandhi और और किसका?
Uh, uh,
ಹದಿನೆಂಟು ಸಮ್ಮೇಳನವನ್ನು ನಾವು ಇಲ್ಲಿ ನಮ್ಮ
Rajiv Gandhi
State Minister, Independent, Home Minister, uh, Home I N B, and, and ten years Cabinet Minister with Doctor Manmohan Singh.
ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಗದಗದಲ್ಲಿ ಆಯೋಜಿಸ್ತಿರೋದು ನಮ್ಮೆಲ್ರಿಗೂ ಅತೀವ ಸಂತೋಷ ಆಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ Subodh Kant ಸಾಯಿಜಿ ಅವರು ಇದ್ದಾರೆ, ಮಾಜಿ
Manmohan Singh, not Rajiv Gandhi.
Before that, V P Singh, Chandrasekhar.
Union minister ಆಗಿದ್ದಂಥವರು.
One Congress government, Chandrasekhar.
ತಮಗೆ ಈಗಾಗಲೇ ಗೊತ್ತಿದ್ದಾಗೆ ಎಲ್ಲ ಮಾನ್ಯರ ಪರಿಚಯನೂ ಕೂಡ ಆಗಿದೆ. ಈ ಒಂದು ಸಮ್ಮೇಳನವನ್ನು ನಮ್ಮ ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ನಡೆಸ್ತಾ ಇರೋದು ನಮ್ಮೆಲ್ರಿಗೂ ಭಾಳ ಹೆಮ್ಮೆ ಮತ್ತು ಗೌರವ ಅಂಥೇಳಿ ನಾನು ಭಾವಿಸಿದ್ದೇನೆ. ಈಗಾಗಲೇ ಸಮ್ಮೇಳನಕ್ಕೆ ಬೇಕಾಗುವ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡಿ ಮಾಡಿದ್ದೇವೆ. ಎಲ್ಲರೂ ಬಂದವರಿಗೆಲ್ಲ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ. ಸಮ್ಮೇಳನ ನಾಳೆ ಮತ್ತು ನಾಡಿದ್ದು ಅದು ನಡೆಯಲಿದೆ. ನಮ್ಮ R D P R ಯೂನಿವರ್ಸಿಟಿನಲ್ಲಿ
S R Kanti, no?
हाँ, S R Kanti.
ಭವ್ಯವಾದಂಥ ಒಂದು ಏನು ನಾವು ಪೆಂಡಾಲ್ ಹಾಕಿ ಸಭಾಂಗಣ ಕೂಡ ಮಾಡಿದ್ವಿ.
Huh? He was
ಯಾಕಂದರೆ ಸುಮಾರು ಹನ್ನೆರಡು ನೂರಿಂದ ಹದಿನೈದು
हाँ, Kanti, Kant Kanti, yes yes
Kanti,
ನೂರು
Kanti.
Kanti.
Delegates all over India ಬರ್ತಾ ಇದ್ದಾರೆ ಇದಕ್ಕೆ. ಸೊ ಹಾಗಾಗಿ ಅದಕ್ಕೆ ಏನು ಬೇಕು ಎಲ್ಲ ಸೌಲಭ್ಯಗಳನ್ನು ಮಾಡಿದ್ದೇವೆ. ಸೊ ಇದಕ್ಕಾಗಿ ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿಗಳು, ಮಾನ್ಯ ಕಾನೂನು ಮತ್ತು ಟೂರಿಸಂ ಸಚಿವರು ಕೂಡ ಅವರ ಒಂದು ಮಾರ್ಗದರ್ಶನ ಸಹಕಾರದಲ್ಲಿ ಈ ಒಂದು ಸಭೆಯನ್ನು ಇದನ್ನು ನಾವು ಕ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೇವೆ. ತಾವು ಕೂಡ ಎಲ್ಲರೂ ನಾಳೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ಸಹಕರಿಸಬೇಕು. ಈ ಒಂದು ಸಮ್ಮೇಳನಕ್ಕೆ ಎಲ್ಲ ಬೆಂಬಲ ತಾವು ಕೊಡಬೇಕು ಅಂತ ವಿನಂತಿಸಿ ಈ ಕುರಿತಾಗಿ.
ಪಂಚಾಯತ್ ವ್ಯವಸ್ಥೆಯಲ್ಲಿ ಸಾಕಷ್ಟು ಮಾರ್ಗದರ್ಶನ ಮಾಡ್ತಾ ಇರುವಂಥ ಸುಬೋಧ್ ಕಾಂತ್ ಸಹಾಯ ಸಾಹೇಬರು ಅವರು ವಿ ಪಿ ಸಿಂಗ್, ಚಂದ್ರಶೇಖರ್ ಮತ್ತು ಮನಮೋಹನ್ ಸಿಂಗ್ ಕ್ಯಾಬಿನೆಟ್ನೊಳಗೆ ಮಿನಿಸ್ಟರ್ ಇದ್ದವರು ಅವರು. ಅವರ ಬದ್ಧತೆ ಭಾಳ, ಪಂಚಾಯತ್ ರಾಜ್ ವ್ಯವಸ್ಥೆ ಬದ್ಧತೆ ಭಾಳ. ಅವರ ಅಧ್ಯಕ್ಷತೆಯೊಳಗಿರುವಂಥ ಇದ್ದಾಗ ನಮ್ಮ ಸಾ ದಣರು ನ್ಯಾಷನಲ್ ಪಂಚಾಯತ್ ಪರಿಷತ್ತಿನ ಜನರಲ್ ಸೆಕ್ರೆಟರಿಯಾಗಿ ಆಯ್ಕೆ ಆಗಿದ್ದಾರೆ ಈ ಸಾರಿ. ಹಾಗಾಗಿ ಹದಿನೆಂಟನೇ ಮಹಾಸಮ್ಮೇಳನವನ್ನು ಇಲ್ಲಿ ಗದಗಿನೊಳಗೆ ಏರ್ಪಾಡು ಮಾಡಿದ್ವಿ. ಸುದೈವದಿಂದ ಗದಗ ಗದಗಿನೊಳಗೆ ಈಗಿನ ಮುಖ್ಯಮಂತ್ರಿಗಳಿಗೂ ಬದ್ಧತೆ ಇದೆ. ನಮ್ಮ ಫಿಫ್ತ್ ಫೈನಾನ್ಸ್ ಕಮಿಷನ್ ಚೇರ್ಮನ್ರಾದಂಥ ನಾರಾಯಣ ನಾರಾಯಣ ಸ್ವಾಮಿಯವರಿಗೂ ಸಾಕಷ್ಟು ಬದ್ಧತೆ ಇರುವುದರಿಂದ ನಾವು ಈ ಸಂಸ್ಥೆಗಳನ್ನು ಬಲಪಡಿಸುವಂಥ ಒಂದು ಸುಸಮಯ ಬಂದದ ಅಂಥೇಳಿ ನನಗೆ ತಿಳಿದೀನಿ. ಅಂಥ ಪ್ರಸಂಗದೊಳಗೆ ಇವರು ನಮ್ಮ ಕರ್ನಾಟಕ ಪಂಚಾಯತ್ ಪರಿಷತ್ತಿನ
ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷ
ಕಾರ್ಯಾಧ್ಯಕ್ಷರಾಗಿ, ಅಧ್ಯಕ್ಷರು ಯಾವಾಗಲೂ ಕನ್ಸರ್ನ್ ಮಿನಿಸ್ಟರ್ ಇರ್ತಾರೆ, Priyanka ಚೋಪ್ ಖರ್ಗೆ ಅದಾರ, ಅವು ಇವರು ಕಾರ್ಯಾಧ್ಯಕ್ಷ.
R D P
ಇವರ ನೇತೃತ್ವದೊಳಗೆ ನಾವೆಲ್ಲ ಈ ರಾಜ್ಯದೊಳಗೆ ಕೆಲಸ ಮಾಡ್ತಾ ಇರ್ತೀವಿ. ಆ ಆ ಹಿನ್ನೆಲೆಯೊಳಗೆ ದಯವಿಟ್ಟು ತಾವು ನಾಳೆ ಮತ್ತು ನಾಡಿದ್ದು ನಡೆಯಲಿರುವ ಈ ಪಂಚಾಯತ್ ಪರಿಷತ್ತಿನ ಬಗ್ಗೆ ವಿಶೇಷ ಮಹತ್ವ ಕೊಟ್ಟು ತಾವು ಭಾಗವಹಿಸಿ ಈ ಜನಸಾಮಾನ್ಯರು ಪ್ಲ್ಯಾನಿಂಗು ಮತ್ತು ಆಡಳಿತದಲ್ಲಿ ಪಾಲ್ಗೊಳ್ಳುವಂಥ ಕಾನೂನಾತ್ಮಕ ವ್ಯವಸ್ಥೆ ಏನಿದೆ, ಸಂವಿಧಾನದ ಸಂದೇಶ ಏನಿದೆ, ಆ ಪ್ರಕಾರ ಒಂದು ವ್ಯವಸ್ಥೆ ರೂಪಿಸಲಿಕ್ಕೆ ತಾವೆಲ್ಲರೂ ನಮಗೆ ಸಹಕಾರ ಮಾಡಬೇಕು, ಮಾರ್ಗದರ್ಶನ ಮಾಡಬೇಕು, ನಿಮ್ಮ ಪತ್ರಿಕೆಗಳ ಮುಖಾಂತರ ವ್ಯಾಪಕವಾದ ಪ್ರಚಾರವನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರುವಂಥ ಸುಬೋಧ್ ಕಾಂತ್ ಸಹಾಯ ಸಾಹೇಬರು ಮತ್ತು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ರಾಗಿರುವಂಥ ಚವ್ಹಾಣ್ ಸಾಹೇಬರು, ಡಾಕ್ಟರ್ ಚವ್ಹಾಣ್ ಸಾಹೇಬರು ಮತ್ತು ನಮ್ಮ ವೆಂಕಟರಾವ್ ಘೋರ್ಪಡೆ ಸಾಹೇಬ್ರನ್ನ, ಆಮ್ಯಾಗ R D P R university vice chancellor ಆದಂಥ ಡಾಕ್ಟರ್ ನಾಡಗೌಡ್ರನ್ನ ಮತ್ತು Tripura C L P leader ಅವರು ನಮಗೆ ತ್ರಿಪ್ ರಾ Rajiv Sinha ಅವರನ್ನು ಮತ್ತು ನಮ್ಮ ಹಿಂದಿನ ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಂಥ ವಾಸು ಕುರ್ಡಿಗೆ ಅವ್ರನ್ನ ಮತ್ತೊಮ್ಮೆ ಈ ವೇದಿಕೆಗೆ ಸ್ವಾಗತ ಮಾಡಿ ಅವರು ಪತ್ರಿಕಾ ಪರಿಷತ್ತನ್ನು ನಡೆಸಿಕೊಡ್ಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೋತೀನಿ.
Rajiv Rajiv Singh Rajiv Sinha. ಕರ್ನಾಟಕ ಪಂಚಾಯತ್ ಪರಿಷತ್ತಿನ ಇದು ಎರಡನೇ ಕಾನ್ಫರೆನ್ಸ್. ಮೊದಲನೇ ಕಾನ್ಫರೆನ್ಸು ಹತ್ತೊಂಬತ್ತು ನೂರ ಅರವತ್ತೆರಡು ಗ್ಲಾಸ್ ಹೌಸ್ನಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಂದು ಉದ್ಘಾಟನೆ ಮಾಡಿದ್ದರು, ಅವರು ಮತ್ತು ವಿಜಯಲಕ್ಷ್ಮಿ ಪಂಡಿತರು. ಆ ದೃಷ್ಟಿಯಿಂದ ಇದು ನಮಗೆ ಭಾಳ ಒಂದು ಹೆಮ್ಮೆಯ ವಿಷಯ. ಈ ಇಂಥ ಒಂದು ನ್ಯಾಷನಲ್ ಕಾನ್ಫರೆನ್ಸನ್ನು ನಾವು ಇಂದು ಏರ್ಪಾಟು ಮಾಡ್ತಾಯಿದ್ವಿ. ಮತ್ತು ಇನ್ನೂ ಒಂದಂದರೆ ಈ ಗದಗ ಯೂನಿವರ್ಸಿಟಿಯಲ್ಲಿ ಮಾಡೋದ್ರಿಂದ ತಮಗೆಲ್ಲ ಗೊತ್ತಿದೆ, ಗದಗ ಪಂಚಾಯತ್ ಮಹಾತ್ಮ ಗಾಂಧಿ ರೂರಲ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜ್ ಯೂನಿವರ್ಸಿಟಿ ಇಡೀ ದೇಶದಲ್ಲಿ ಇದು ಮೊದಲನೇ ಒಂದೇ ಯೂನಿವರ್ಸಿಟಿ ಈ ರೀತಿ ಇರೋದು, ಅಲ್ಲಿ ಎಲ್ಲಿ ಇಲ್ಲ. ಆದ ಕಾರಣ ಈ ಯೂನಿವರ್ಸಿಟಿಗೆ ಮತ್ತು ಅದರ ಜೊತೆಗೆ ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್ತಿಗೆ ಒಂದು ರೀತಿಯಿಂದ ಏನಂತೀರಿ ಅವಕಾಶ ಸ್ಥಾನಮಾನ ಕೊಟ್ಟು ಈ ಒಂದು ಹದಿನೆಂಟನೇ ಆಲ್ ಇಂಡಿಯಾ ನ್ಯಾಷನಲ್ ಕಾನ್ಫರೆನ್ಸಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡೋದ್ರಿಂದ ಈ ಎಲ್ಲರಿಗೂ ಒಂದು ಇದು ಆಗ್ತದೆ. ಮತ್ತು ಮುಖ್ಯವಾಗಿ ಆಲ್ ಇಂಡಿಯಾ ಪಂಚಾಯತ್ ರಾಜ್ ಪರಿಷತ್ತಿಗೆ ಒಂದು ಪರಿಚಯ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ, ಅದು ನಾ ಇದು ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳ್ತೀವಿ, ಮುಂದಿನ ದಿನಗಳಲ್ಲಿ ಈ ಎಪ್ಪತ್ತ್ಮೂರು ಎಪ್ಪತ್ತ್ನಾಲ್ಕನೇ ಸಂವಿಧಾನ ತಿದ್ದುಪಡಿಯನ್ನು ಹೇಗೆ ಬಲವರ್ಧನೆ ಮಾಡಿ ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಲೋಕಲ್ ಸೆಲ್ಫ್ ಗೌರ್ಮೆಂಟನ್ನು ಯಾವ ರೀತಿ ನಾವು ಸ್ಥಾಪನೆ ಮಾಡೋಕ್ಕೆ ಸಾಧ್ಯ, ಅದ್ರ ಬಗ್ಗೆ ಎರಡು ದಿನದ ಕಾನ್ಫರೆನ್ಸ್ ನಾವು ನಡೀತಾ ಇದೆ. ಮುಖ್ಯ ಉದ್ದೇಶ ಕಾನ್ಫರೆನ್ಸ್ ಇದೆ, ಬರೀ ಭಾಷಣ ಮಾಡಿ ಹೋಗೋದಲ್ಲ. ಮೂವತ್ತು ವರ್ಷದಿಂದ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಆಗಿದ್ದು ಈಗ ಮೂವತ್ತ್ಮೂರು ವರ್ಷ ಆಗಿದೆ, ಬದೇ ಅದೇ ಮಾತಾಡ್ತಾ ಇದ್ದೀವಿ. ಆದರೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಇದುವರೆಗೆ ಸ್ಥಾಪನೆ ಆಗಿಲ್ಲ. ಆದ ಕಾರಣ ನಾಳೆ ಎರಡು ದಿವಸದ ಕಾನ್ಫರೆನ್ಸ್ನಲ್ಲಿ ಈ ಲೋಕಲ್ ಸೆಲ್ಫ್ ಗೌರ್ಮೆಂಟನ್ನು ಸಕ್ರಿಯವಾಗಿ ಎಂಪವರ್ಮೆಂಟ್, ಜನರ ಸಬಲೀಕರಣ ಮಾಡಿ ಜನರಿಗೆ ಯಾವ ರೀತಿ ಒಂದು ಆಡಳಿತ, ಮಹಾತ್ಮ ಗಾಂಧಿಯವರ ಕನಸು ಏನಿದೆ, ಗ್ರಾಮ ಸ್ವರಾಜನ್ನು ಯಾವ ರೀತಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ, ಅದ್ರ ಬಗ್ಗೆ ಎರಡು ದಿವಸ ಚರ್ಚೆ ಆಗ್ತಾ ಇದೆ. ದಯವಿಟ್ಟು ತಾವೆಲ್ಲರ ಸಹಕಾರ ಕೊಟ್ಟು ಇದನ್ನು ಒಂದು ಯಶಸ್ವಿಯಾಗಿ ಮಾಡಲಿಕ್ಕೆ ತಮ್ಮ ಎಲ್ಲ ಸಹಕಾರ ಇರಬೇಕಂತ ತಮ್ಮಲ್ಲಿ ವಿನಂತಿ ವಿನಂತಿಸುತ್ತಾ ಈಗ ಮಾನ್ಯ ಹಿರಿಯರು ಸುಬೋಧ್ ಖಾನ್ ಸಾಯಾಜಿಯವರಿಗೆ ಇದು ಪ್ರ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳಲಿಕ್ಕೆ ಆಹ್ವಾನ ಮಾಡ್ತಾ ಇದ್ದೀನಿ.
As All India Panchayat Parishad being introduced you, born in nineteen fifty-eight. In Bihar, that time the Chief Minister of Bihar, Vinodanand Jha, was there. And I can say earlier the community, this, uh, Gramin Vikas or rural development was a program in the time of Pandit Jawaharlal Nehru. So he created a, a team or a group headed by Balwant Das Mehta. Balwant Das Mehta,
Balwant Rai.
Balwant Rai.
Balwant Rai.
oh sorry, Balwant Rai Mehta was a cabinet minister in Pandit Jawaharlal Nehru cabinet. So committee is being formed and they, they have a review of community development program or how it can be a Gandhiji wish to have a Chaukhamba Raj. That is the four pillar. And Balwant Rai Mehta was the first uh, chairman of the All India Panchayat Parishad. Then Jayaprakash Narayan was a chairman. You know, J P was a chairman for this. And later on, all the important dignitaries had joined this Panchayat Parishad movement, which was movement for to establish the Gaon Sarkar, Gram Sarkar, village Sarkar. I just want to inform the most significant why we have come back to Karnataka. In nineteen sixty-four, when our S R Kanthi was a chief minister, All India Panchayat Parishad conference take place in Bangalore, in Bangalore, sixty-four. So it's an old history, and I say the government has, as it is adopted till today, the Panchayat Parishad is a part of the state government. This is, an, you know, the chairman of the Panchayat Parishad All India, Karnataka chapter, the minister in charge of the Panchayati Raj becomes, the, he is the chairman. So this is the short history I can say. And the turning point of Panchayat movement was nineteen eighty-six, when late Rajiv Gandhi Prime Minister inaugurated our thirteenth conference of All India Panchayat Parishad in Delhi, Talkatora Stadium, and he announced, because he, before that, you know that his famous saying that, uh, four paisa goes to the village out of the one rupee. So he seriously work out and find there is a only solution if the, we establish the Panchayati Raj. seventy-three amendment is being introduced. He committed in that conference that I will bring the Panchayati Raj bill in the parliament and I will amend the constitution. seventy-three amendment of constitution is being introduced. Somehow the state was not ready to share. So it passed from the Rajya Sabha, but the Lok Sabha it is being, because it wanted to be a consensus system, not by the voting, because Rajiv Gandhi was having the highest number of seat in the parliament, you know that the history is.
Seats.
But he dropped and he tried to pursue the state, and with that, and in ninety-three, when Narasimha Rao ji became Prime Minister, then seventy-four amendment is being introduced and passed, and Panchayati Raj Vyavastha is being established in the country. So from nineteen fifty-eight eight to nineteen two, two, two thousand three, two thousand three, yeah, uh, no, I sorry, I must correct, ninety, ninety-three, ninety-three, this uh, yatra or sangharsh or, or whatever say, say the movement has taken place finally, Panchayati Raj Vyavastha, and we fulfill the wish of the Mahatma Gandhi to bring the light in the last house of the village.
Ninety ninety
I must say, sir, I am very proud, thankful. It will be a very small thing, but the way the entire Karnataka Panchayati Raj Vyavastha and the government and ministers have come forward to welcome delegates from all over India. Almost, you know, from Tripura, if you can say that I am <laughs> giving example, last, <laughs> so Manipur, Manipur, Tripura, Assam, Arunachal, everywhere people are coming.
Manipur Manipur
There was a lot of chaos about the traffic, you know, the flight and all.
Indigo Indigo.
But see, they are coming, and around thousand, fifteen hundred people will be there. It's a national conference, eighteen national conference, eighteen national conference, and we will have a Southern Region Council meeting also here, a separate, in that conference. In the two days, thirteenth and fourteenth, will be, we will all welcome you to, because Panchayat as a minister in the U P A government, We are now giving money directly to the Mukhiya's account, you know, the Sarpanch or Mukhiya, whatever you say, account. So the money management for a villager who has become the Mukhiya or Sarpanch is a difficult task. So finally, Mukhiya boss become the V L W of the block. So our concern is the money management training program, a proper cons-, uh, training program for the panchayat persons, elected persons, is very much important. So for that, or a, a review of Panchayati Raj Vyavastha, because twenty-nine subject was given to the Panchayat in seventy-four amendment, in
Seventy third.
Seventy third,
Seventy third amendment.
seventy-third and finally seventy-four.
seventy four
Seventy fourth is urban.
Yeah, seventy-four we have added even the local bodies also,
urban local.
like Nagar Panchayat, Nagar Parishad, Corporation also. It is being added in the plus Panchayat plus year. And twenty-nine subject is being introduced by Rajiv Gandhi twenty seventy-three amendment. But hardly any panchayat. The idea was to give the full, because if village will develop, then the nation will develop. Now you are they seeing every metro city is having a, a small, small village in the all corner. So migration and, and so many things, because finally the commitment to give a better life to the purpose people of this country. So this twenty-nine sub-, subject was a completely revenue, administration, planning, everything was there in that. And in that we will give you detail in s-, conferences. So this is what our target is, that this government or whoever government is going to be, it's a partyless, I can say, all party will, people are welcome in this organization. All party have, with us, everybody is there. When the uh, B J P people are there, the left people are there. So we have maintained that decorum of that the common voice must come for the betterment of Panchayati Raj. So this is a nutshell, sir, for curtain opening, raising, uh, I can say. Today is, uh, I think you all can give much more how, how today's session will be there, so that, uh, our press friend should know.
This is this much I just want to introduce you, organization and myself. I have been, I am from the J P movement, and I have been uh, Assembly, Bihar Assembly member also for three times, and then the
Kant ಸಾಯಾಜಿಯವರು ಈ ಒಂದು ಸಮ್ಮೇಳನದ ಇತಿಹಾಸ ಮತ್ತು ಇದರ ಪ್ರಾಮುಖ್ಯತೆ, ಪಂಚಾಯತ್ ರಾಜ್ ವ್ಯವಸ್ಥೆಯ ಬಲವರ್ಧನೆಗೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡೋದ್ರ ಕುರಿತಾಗಿ ತಮಗೆಲ್ಲರಿಗೂ ಸವಿಸ್ತಾರವಾಗಿ ಹೇಳಿದ್ದಾರೆ.
ये वहाँ का कॉन्फ्रेंस कॉन्फ्रेंस।
ಈ ಎರಡು ದಿವಸದ ಸಮ್ಮೇಳನ ತಮಗೆ ನಾವು ಈಗಾಗಲೇ ವಾಟ್ಸಪ್ಪಲ್ಲಿ ಸಾಫ್ಟ್ ಕಾಪಿನೂ ಕೂಡ ಸರ್ಕ್ಯುಲೇಟ್ ಮಾಡಿದ್ದೀವಿ. ಸೊ ಹಾಗೆ ತಮ್ಮ ಮಾಹಿತಿಗೆ ಇಲ್ಲಿ ಏನು ಒಂದು ಮೊದಲನೇ ಸೆಷನ್ನಲ್ಲಿ ಇನಾಗ್ರಲ್ ಪ್ರೋಗ್ರಾಮ್ ಇರ್ತದೆ. ಈಗಾಗಲೇ ಕಾರ್ಡ್ನಲ್ಲಿ ತಮಗೆ ತಿಳಿಸಿದ ಹಾಗೆ ಇದು ಇನಾಗ್ರೇಷನ್ ಆದ ತಕ್ಷಣ ಮೊದಲೇ ಒಂದು ಪ್ಲೆನರಿ ಸೆಷನ್, ಅಂದರೆ ಚರ್ಚಾ ಒಂದು ಇದು ಗೋಷ್ಠಿ ಅಂತ ಹೇಳ್ತೀವಿ. ಆ ಗೋಷ್ಠಿಯನ್ನು ಮೊದಲೇ ಗೋಷ್ಠಿಯನ್ನು ಮಾನ್ಯ ಶ್ರೀ ಸುಬಾದ್ ಸುಬೋಧ್ ಕಾಂತ್ ಸಹಾಯಜಿಯವರೇ ಅದನ್ನು ಚೇರ್ ಮಾಡ್ತಾರೆ. ಮತ್ತು ಅದರಲ್ಲಿ ಡಾಕ್ಟರ್ ಶಿವಾನಂದ್ ಶೆಟ್ರು, ಅಂದರೆ ಇದರದ್ದು ಒಂದು ಏನು ಗೋಷ್ಠಿಯ ಒಂದು ಟೈಟಲ್ ಏನಪ್ಪ ಅಂತಂದರೆ ಗಾಂಧಿಯನ್ ಕಾನ್ಸೆಪ್ಟ್ ಆಫ್ ಗ್ರಾಮ್ ಸ್ವರಾಜ್, ಗಾಂಧೀಜಿಯವರ ಏನು ಪರಿಕಲ್ಪನೆ ಗ್ರಾಮ ಸ್ವರಾಜ್ ಬಗ್ಗೆ ಇದೆ, ಅದರ ಕುರಿತಾಗಿ ಮೊದಲೇ ಗೋಷ್ಠಿ ಇರ್ತದೆ. ಸೊ ಆ ಗೋಷ್ಠಿಯಲ್ಲಿ ಡಾಕ್ಟರ್ ಶಿವಾನಂದ್ ಶೆಟ್ಟರ್ ಅಂತೇಳಿ retired professor, department of Gandhian studies, Karnataka ಯೂನಿವರ್ಸಿಟಿಯವರು ಭಾಳಷ್ಟು ಈ ವಿಷಯದಲ್ಲಿ ಅಧ್ಯಯನವನ್ನು ಮಾಡಿದಂಥವ್ರು, ಅವರು ಬರ್ತಾರೆ ಏನು ಸಂಪನ್ಮೂಲ ವ್ಯಕ್ತಿಗಳಾಗಿ. ಇನ್ನೊಬ್ಬರು ಪ್ರೊಫೆಸರ್ ಜೀವನ್ ಕುಮಾರ್ ಅಂತ, ಅವರು ಬೆಂಗಳೂರು ವಿಶ್ವವಿದ್ಯಾಲಯ ಗಾಂಧಿಯನ್ ಸ್ಟಡೀಸ್ ಸೆಂಟರ್ನ ಹೆಡ್ ಮಾಡಿದಂಥವ್ರು ಮತ್ತು ಈಗ ಸದ್ಯ ನಮಗೆ ಅವರು ಆನರರಿ ಪ್ರೊಫೆಸರ್ ಆಗಿ ನಮ್ಮ ವಿಶ್ವವಿದ್ಯಾಲಯದಲ್ಲೂ ಕೆಲಸ ಮಾಡ್ತಾರೆ, ಅವರು ಇರ್ತಾರೆ. ಮತ್ತು ಅಲ್ಲಿ ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್ನ ನವೀನ್ ಅವರು ಇರ್ತಾರೆ. ಸೊ ಮತ್ತು ಇದು ಒಂದು ಸೆಷನ್ನಲ್ಲಿ ಮತ್ತೆ ಅವರು ಪ್ರೆಸೆಂಟ್ ಮಾಡ್ತಾರೆ. ಆಮೇಲೆ ಅದ್ರ ಬಗ್ಗೆ ಸವಿಸ್ತರವಾಗಿ ಚರ್ಚೆ ಇರುತ್ತೆ. ಈ ಒಂದು ಸಮ್ಮೇಳನದಲ್ಲಿ ಎಲ್ಲ ಭಾಗಗಳಿಂದ ಅನೇಕ ಪಂಚಾಯತ್ ರಾಜ್ ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ಮತ್ತು ಅದ್ರ ಜೊತೆ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯ ಮತ್ತು ಬೇರೆ ವಿಶ್ವವಿದ್ಯಾಲಯದಿಂದ ಪ್ರಾಧ್ಯಾಪಕರುಗಳು ಬರ್ತಾ ಇದ್ದಾರೆ ಮತ್ತು ನಮ್ಮ ವಿಶ್ವವಿದ್ಯಾಲಯ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಂಪೂರ್ಣವಾಗಿ ಭಾಗವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದೊಂದು ಎಲ್ರಿಗೂ ಕೂಡ ಒಂದು ಸುವರ್ಣಾವಕಾಶ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಎರಡನೇ ಗೋಷ್ಠಿ ಎರಡೂವರೆಯಿಂದ ಮೂರುವರೆ ಮಧ್ಯಾಹ್ನ ಊಟ ಆದ ನಂತರ ಪಂಚಾಯತ್ ಆ್ಯಕ್ಟ್ಸು, ಪಾಲಿಸೀಸ್, ರೂಲ್ಸ್, ಪಂಚಾಯತದ್ದು ಸಂಬಂಧಪಟ್ಟಂಥ ಕಾನೂನು ಮತ್ತು ಸರ್ಕಾರದ ನಿಯಮಗಳು, ನೀತಿಗಳು ಕುರಿತಾಗಿ ಒಂದು ಇದೆ. ಅದರಲ್ಲಿ doctor Narayana Swamy sir, chairman fifth finance commission, government of Karnataka ಮತ್ತು ಫಾರ್ಮರ್ ಮೆಂಬರ್ ಆಫ್ ಪಾರ್ಲಿಮೆಂಟು, ಅವರು ಕೂಡ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಬೆಂಗಳೂರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡಿ ಸಾಕಷ್ಟು ಅನುಭವವನ್ನು ಹೊಂದಿದಂಥವ್ರು. ಅವರು ಆ ಸೆಷನನ್ನು ಚೇರ್ ಮಾಡ್ತಾರೆ. ಅದರಲ್ಲಿ ಡಾಕ್ಟರ್ ಎಸ್ ಎಸ್ ಮೀನಾಕ್ಷಿ ಸುಂದರಂ ಅಂಥೇಳಿ former Principal Secretary, Department of Rural Development, Panchayat Raj, ಅವರು retired I A S officer. He is also expert in Panchayat Raj C ವ್ಯವಸ್ಥೆಯಲ್ಲಿ ಮತ್ತು ಗ್ರಾಮೀಣಾಭಿವೃದ್ಧಿಯಲ್ಲಿ ಅವರು ಕೂಡ ಬರ್ತಾರೆ. ಇನ್ನೊಬ್ಬರು ಫಾರ್ಮರ್ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಜಿಲ್ಲಾ ಪಂಚಾಯತ್ ಮತ್ತು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ನ ಡೈರೆಕ್ಟರ್ ಆದಂಥವರು ಶ್ರೀ ಯಾಲಕ್ಕಿ ಗೌಡ ಅಂಥೇಳಿ, ಅವರು ಕೂಡ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿ ಇದರಲ್ಲಿ ಬರ್ತಾ ಇದ್ದಾರೆ. ಮತ್ತು ನೀಲ್ಕಂಠಪ್ಪ ಅನ್ನುವರು ನಮ್ಮ ಕರ್ನಾಟಕ ಪಂಚಾಯತ್ ಪರಿಷತ್ನಿಂದ ಅವರು ಅದರಲ್ಲಿ ಇರ್ತಾರೆ. ಸೊ ಈ ಗೋಷ್ಠಿ ಆದಮೇಲೆ ಮುಂದೆ ನಾಲ್ಕರಿಂದ ಐದು ಇನ್ನೊಂದು ಗೋಷ್ಠಿ ಇದೆ, Local Governance and Community Empowerment, ಅಂದರೆ ಸ್ಥಳೀಯ ಆಡಳಿತ ಮತ್ತು ಹೇಗೆ ನಾವು ಕಮ್ಯುನಿಟಿಯನ್ನು ಎಂಪವರ್ ಮಾಡಬೇಕು ಅನ್ನುವಂಥದ್ದು ಕುರಿತಾಗಿ. ಸೊ ಅದರಲ್ಲಿ ಕೂಡ ನಮ್ಮ ಪಂಚಾಯತ್ ಪರಿಷತ್ನ ಜನರಲ್ ಸೆಕ್ರೆಟರಿ ಅವರು ಸತೀಶ್ ಅನ್ನೋರು ಅದನ್ನು ಚೇರ್ ಮಾಡ್ತಾರೆ. ಅವರು ಸಾಕಷ್ಟು ವಿಷಯಗಳ ಬಗ್ಗೆ ತಿಳ್ಕೊಂಡಂಥವ್ರು. ಮತ್ತು ಡಾಕ್ಟರ್ ಪ್ರಕಾಶ್ ಭಟ್ ಅಂಥೇಳಿ ಅವರು ಸಾಕಷ್ಟು ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು ಮತ್ತು ನಮ್ಮ ಆನರರಿ ಪ್ರೊಫೆಸರ್ ಆಗಿದ್ದಾರೆ ಆರ್ ಡಿ ಪಿ ಆರ್ ಯೂನಿವರ್ಸಿಟಿನಲ್ಲಿ ಈಗಾಗಲೇ ಅವರು. ಸೊ ಅವರು ಕೂಡ ಅದರಲ್ಲಿ ವಿಷಯ ಮಂಡನೆ ಮಾಡ್ತಾರೆ. ಇನ್ನೊಬ್ಬರು ಶ್ರೀ ಎಲಾಂಗೋ ರಂಗಸ್ವಾಮಿ ಅಂತೇಳಿ, social activist and former panchayat president of Kutumbakam, Tamil Nadu. ಇವರು ಕೂಡ ಭಾಳಷ್ಟು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು, ಅವರು ಇರ್ತಾರೆ. ಸೊ ಪ್ರಕಾಶ್ ಮಾಚನಹಳ್ಳಿ ಅವರು ಇದರ ಮಾಡ್ರೇಟರ್ ಆಗಿರ್ತಾರೆ. ಮತ್ತು ಮೊಹಮ್ಮದ್ ಬೋದಗನೂರ್ ಅನ್ನೋರು ಜಾಯಿಂಟ್ ಸೆಕ್ರೆಟರಿ, ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್ನವರು ಅದರಲ್ಲಿ ಇರ್ತಾರೆ. ಮತ್ತು ಎರಡನೇ ದಿವಸ, ಮೊದಲನೇ ದಿವಸ ಇದಾದಮೇಲೆ ಸಂಜೆ ಒಂದೂವರೆ ಗಂಟೆದು ನಾವು ಕಲ್ಚರಲ್ ಪ್ರೋಗ್ರಾಮ್, ಯಾಕಂದರೆ ನಮ್ಮ ಗದಗು ಭಾಳ ಕಲೆ ಸಂಸ್ಕೃತಿ ಇದರಲ್ಲಿ ಪ್ರಾಮುಖ್ಯತೆಯನ್ನು ಹೊಂದಿದಂಥದ್ದು ಮತ್ತು ಎಲ್ಲ ರಾಷ್ಟ್ರದ ಎಲ್ಲ ಭಾಗಗಳಿಂದ ಬರುವಂಥ ಜನರಿಗೆ ನಮ್ಮ ಕಲೆ ಮತ್ತು ಸಂಸ್ಕೃತಿ ಸಂಗೀತವನ್ನು ತೋರಿಸೋಣ ಅನ್ನುವಂಥ ದೃಷ್ಟಿಯಿಂದ ಅದನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಹಾಗೆ ಮುಂದೆ ಹದಿನಾಲ್ಕನೇ ತಾರೀಕು ಮೊದಲೇ ಸೆಷನ್ನು ಹತ್ತರಿಂದ ಹನ್ನೊಂದುವರೆ, ಜೋಸ್ ಚಾತಕುಲಂ ಅಂಥೇಳಿ, Director, Centre for Rural Management, Kottayam, Kerala ಅನ್ನೋರು, ಅವರು ಅದನ್ನು ಸೆಷನ್ ಚೇರ್ ಮಾಡ್ತಾರೆ. ಅದರಲ್ಲಿ ಎಂ ಕೆ ಕೆಂಪೇಗೌಡ ಅಂತೇಳಿ, ಫಾರ್ಮರ್ ಡೈರೆಕ್ಟರ್ ಪಂಚಾಯತ್ ರಾಜು ಮತ್ತು ಈಗ ಕರ್ನಾಟಕ ಸ್ಟೇಟ್ ಇದು K S D P D C ಅಂತಿದೆ, ಅದರದ್ದು ಕನ್ಸಲ್ಟೆಂಟ್ ಆಗಿದ್ದಾರೆ. ಅವರು ಕೂಡ ಸಾಕಷ್ಟು ಈ ಕ್ಷೇತ್ರದಲ್ಲಿ ಅಧ್ಯಯನ ಮಾಡಿದ್ದಾರೆ, ಪುಸ್ತಕಗಳನ್ನು ಬರೆದಿದ್ದಾರೆ. ಸೊ ಅವರು ಕೂಡ ರಿಸೋರ್ಸ್ ಪರ್ಸನ್ ಆಗಿರ್ತಾರೆ. ಇನ್ನೊಬ್ಬರು ಡಬ್ಲ್ಯೂ ಜಿ ಪ್ರಸನ್ನ ಕುಮಾರ್ ಅಂಥೇಳಿ, ಅದು Mahatma Gandhi National Council for Rural Education, Hyderabad, ಅದು ಅವರು ಒಂದು ರಿಸೋರ್ಸ್ ಪರ್ಸನ್ ಆಗಿ ಬರ್ತಾರೆ. ಮತ್ತು ಇನ್ನೊಬ್ಬ ರಿಸೋರ್ಸ್ ಪರ್ಸನ್ನು ಎಲ್ ಸಿ ವೀರೇಶ್ ಅಂತಿದ್ದಾರೆ. ಅವರು ಫಾರ್ಮರ್ ಪಂಚಾಯತ್ ರಾಜ್ ಡೈರೆಕ್ಟ್ರು ಮತ್ತು ನಮ್ಮ ಈಗ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ ಆಗಿದ್ದಾರೆ. ಸೊ ಹೀಗಾಗಿ ಈ ಒಂದು ಗೋಷ್ಠಿಯಲ್ಲಿ ಈ ವಿಷಯಗಳ ಬಗ್ಗೆ ಚರ್ಚೆ ಆಗ್ತದೆ. ಮತ್ತು ನೆಕ್ಸ್ಟ್ ಅದಾದಮೇಲೆ ಇನ್ನೊಂದು ಐದನೇ session Localising S G D S D Gs and I C T in rural development, ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಸುಸ್ಥಿರ ಅಭಿವೃದ್ಧಿ ಗುರಿಗಳಂತೆ ನಾವು ಹೇಳ್ತೀವಿ, ಅವನ್ನ ಹೇಗೆ ನಾವು ಪಂಚಾಯತ್ನಲ್ಲಿ ಅವನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ವಿಶ್ವಸಂಸ್ಥೆಯವರು ಎರಡು ಸಾವಿರದ ಹದಿನೈದರಲ್ಲಿ ಅವುಗಳನ್ನು ಅಡಾಪ್ಟ್ ಮಾಡಿ ಎಲ್ಲ ಸದಸ್ಯ ರಾಷ್ಟ್ರಗಳು ಅವುಗಳನ್ನು ಇಂಪ್ಲಿಮೆಂಟ್ ಮಾಡಬೇಕಂತ ಏನು ಹೇಳಿದರೆ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅದು ಅದು ಸುಭದ್ರವಾಗಿ ಅವುಗಳನ್ನ ಇಂಪ್ಲಿಮೆಂಟ್ ಮಾಡಿದರೆ ದೇಶದ ಅಭಿವೃದ್ಧಿಗೆ ಸಹಕಾರಿ ಆಗುತ್ತೆ, ದೇಶ ಒಂದು ಅಭಿವೃದ್ಧಿ ರಾಷ್ಟ್ರ ಆಗಲಿಕ್ಕೆ ಅನ್ನುವಂಥ ಉದ್ದೇಶದಿಂದ ಅದರ ಬಗ್ಗೆ ಕೂಡ ಒಂದು ಚರ್ಚೆ ನಡೀತದೆ. ಮತ್ತು ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ, ಇವತ್ತು ವಿತೌಟ್ ಕ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಏನೂ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಅದ್ರ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗುತ್ತೆ. ಅದರಲ್ಲಿ ಚೇರ್ಪರ್ಸನ್ನು ರಾಜೇಂದ್ರ ಸಿಂಗ್ ಅಂತ Indian Indian water conserva conservationist and environmentalist, ಅವರು ಮೆಗಸೆ ಅವಾರ್ಡಿ, ಅವರು ಕೂಡ ಬರ್ತಾ ಇದ್ದಾರೆ, ಅವರು ಚೇರ್ ಮಾಡ್ತಾರೆ. ಅದರಲ್ಲಿ ಇನ್ನೊಬ್ಬರು ಶಂಕರ್ ಪ್ರಸಾದ್ ಅಂತ ಫೌಂಡರ್ ಸ್ವರಾಜ ಫೌಂಡೇಶನ್ ಬ್ಯಾಂಗ್ಳೂರಿಂದ ಬರ್ತಾರೆ. ಅವರು ಭಾಳಷ್ಟು ಈ use of technology for rural development, strengthening Panchayat Raj system, bringing transparency in Panchayat Raj system, ಅದ್ರ ಬಗ್ಗೆ ಭಾಳ ಒಂದು ಅಧ್ಯಯನ ಮಾಡಿದ್ದಾರೆ, ಅವರು ಇರ್ತಾರೆ. ಇನ್ನೊಬ್ಬರು ಪ್ರೊಫೆಸರ್ ದೇವೇಂದ್ರ ಬಾಬು ಅಂತ ಹೇಳಿ ಅವರು retired ISEC professor, Institute of Social and Economic Change Bangalore, ಈಗ ನಮ್ಮಲ್ಲಿ ಆನರರಿ ಪ್ರೊಫೆಸರು ಆಗಿದ್ದಾರೆ, ಅವರು ಕೂಡ ಅದರಲ್ಲಿ ಇರ್ತಾರೆ. ಸೊ ಹಾಗಾಗಿ ಇದರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್ನಿಂದ ಮಮತಾ ಮತ್ತು ಕಮಲಮ್ಮ ಅವರು ಕೂಡ ಅದರಲ್ಲಿ ಇರ್ತಾರೆ. ಸೊ ಇದು ಇಷ್ಟು ಗೋಷ್ಠಿಗಳು ನಮಗೆ ನಡೀತದೆ. ಮತ್ತು ಲಾಸ್ಟು ವ್ಯಾಲ್ಡಿಕ್ಟರಿ ಪ್ರೋಗ್ರಾಮ್ ಕೂಡ ಇದೆ. ಅದು ಊಟ ಆದ ನಂತರ ಎರಡೂವರೆಯಿಂದ ನಾಲ್ಕೂವರೆ. ಅದರಲ್ಲಿ ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್ನ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರಂತ ವಿ ವೈ ಘೋರ್ಪಡೆ ಸಾಹೇಬರು ಅಧ್ಯಕ್ಷತೆ ವಹಿಸ್ತಾರೆ. ಮತ್ತು doctor Ashok Chavan sir, working president All India Panchayat Parishad New Delhi ಅವರು ವ್ಯಾಲ್ಡಿಕ್ಟರಿ ಸ್ಪೀಚನ್ನು ಮಾಡ್ತಾರೆ. ಮತ್ತು ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ನಾರಾಯಣ ಸ್ವಾಮಿಯವರು ಮತ್ತು ಡಿ ಆರ್ ಪಾಟೀಲ್ ಸಾಹೇಬರು, ಅಣ್ಣಾಮಲೈ ಅಂತೇಳಿ director National Gandhi Museum New Delhi, so ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಾ ಉಡಪೆ ಕೃಷ್ಣ ಅವರು ಪ್ರೆಸಿಡೆಂಟ್ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬ್ಯಾಂಗ್ಳೂರು ಅವರು ಇರ್ತಾರೆ. ಪ್ರಮೋದ್ ಹೆಗ್ಡೆ ಅವರು former vice chairman Karnataka State Decentralised Planning and Development Committee, so L Veeresh ಮತ್ತು ಪಂಚಾಯತ್ ರಾಜ್ ಪರಿಷತ್ನ ಎಲ್ಲ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ಸು ಕೂಡ ಇದರಲ್ಲಿದ್ದಾರೆ. ಸೊ ಹೀಗಾಗಿ ಎರಡು ದಿವಸ ಒಟ್ಟಾರೆಯಾಗಿ ಈ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಕುರಿತಾಗಿ ಸಮಗ್ರವಾದ ಚಿಂತನ ಮಂಥನ ನಡೆಯುವಂತಿದೆ.